ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ತುಂಬ ಜನ ಅಂದರೆ ಆಲ್ಮೋಸ್ಟ್ ಮದುವೆ ಸೀಸನ್ನು, ಮದುವೆ ಆಗ್ತಿದ್ದಾರೆ ಎಲ್ಲರೂ. ಅದಕ್ಕೋಸ್ಕರ ಅಂತಲೇ ತುಂಬ ಚೆನ್ನಾಗಿ ಕಾಣಬೇಕು ಬ್ರೈಡವರು ಅಂತ ಹೇಳಿಬಿಟ್ಟು ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಹೋಗ್ಬಿಟ್ಟು ಫೇಶಿಯಲ್ಲು ಅಂತೆ, ಕ್ಲೀನಪ್ ಅಂತೆ, ಡಿ ಟ್ಯಾನ್ ರಿಮೂವ್ ಅಂತೆ, ಅದು ಇದು ಅಂತ ಮಾಡಿಸ್ಕೊತಾ ಇದ್ದೀರಾ. ಸೊ ಇದು ಒಂದು ಮಾಡೋದ್ರಿಂದ ಆಲ್ಮೋಸ್ಟ್ ಇವಾಗಿನ ಟೈಮಲ್ಲಿ ಫಂಕ್ಷನ್ ಅಟೆಂಡ್ ಮಾಡ್ತಾಯಿದ್ದೀರಾ, ಅಲ್ಲಿ ಇಲ್ಲಿಗೆ ಹೋಗ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರನೇ ಒಂದು ದಿನಕ್ಕೋಸ್ಕರನೇ ತುಂಬ ಅಮೌಂಟನ್ನ ವೇಸ್ಟ್ ಮಾಡ್ಕೊತಾ ಇದ್ದೀರಾ. ನಾನು ಹೇಳೋದು, ಇದು ಒಂದು ಹೋಮ್ ರೆಮಿಡಿ ಮಾಡಿದ್ರಿ ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡಿರ್ಬೋ ಮಾಡಿರಬಾರ್ದು, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಒಂದೇ ವಾಶಿಗೆ ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ನೀವೇ ನೋಡ್ಬೋದು. ಟ್ಯಾನ್ ಆಗಲಿ, ಬ್ಲ್ಯಾಕ್ ಸರ್ಕಲ್ ಆಗಲಿ, ಆ ಥರ ಎಲ್ಲ ರಿಮೂವ್ ಆಗ್ತಾ ಹೋಗುತ್ತೆ. ಹೇಗೆ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಹಾಲು ತೊಗೊಳ್ತಾ ಇದ್ದೀನಿ, ಕಾಯಿಸಿರೋದಾಯಿತು, ಇಲ್ಲಾಂದರೆ ತಂಬಾಲಾದರೂ ಆಯಿತು. ಆಮೇಲೆ ಒಂದು ಆಲೂಗೆಡ್ಡೆ, ಆಮೇಲೆ ಮೊಸರು, ಯಾವ್ಯಾವ ಲಿಮಿಟಲ್ಲಿ ಹಾಕಬೇಕು ಅಂತ ಹೇಳ್ತೀನಿ. ಆಮೇಲೆ ಕಾರ್ನ್ಫ್ಲೋರು, ಆಮೇಲೆ ನೆನೆಸಿಟ್ಟಿರೋ ಅಕ್ಕಿ. ಇದಂತೂ ಒನ್ ಟೂ ಅವರ್ಸ್ ಇಲ್ಲ ತ್ರೀ ಅವರ್ಸ್ ಅಂತೂ ನೆನೆಸಿಡಬೇಕು. ಇಲ್ಲ ನೀವು ಮಾರ್ನಿಂಗ್ ಅಪ್ಲೈ ಮಾಡ್ತೀನಿ ಅಂದರೆ ನೀವು ನೈಟು ಇದು ಮಾಡ್ಬೋದು. ನಾನು ಹೇಳೋದು ನೀವು ನೈಟು ಅಂದರೆ ಮಾರ್ನಿಂಗು ನೆನೆಯೋಕೆ ಬಿಟ್ಟು ನೈಟ್ ನೀವು ಟೈಮಲ್ಲಿ ಈ ಹೋಮ್ ರೆಮಿಡಿ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ಮೊದಲಿಗೆ ನೀವು ನೆನೆಯಕ್ಕಿರೋ ಅಕ್ಕಿನ ಒನ್ ಟೂ ಇಲ್ಲ ತ್ರೀ ಅವರ್ಸ್ ಇಲ್ಲ ಓವರ್ ನೈಟು ನೆನೆಯೋಕೆ ಬಿಟ್ಟು ಕೂಡ ಆಗುತ್ತೆ. ಇಲ್ಲ ಬೆಳಗ್ಗೆ ನೀವು ನೆನೆಯೋಕ್ಕೆ ಒಂದು ಹತ್ತು ಗಂಟೆಗೆಲ್ಲ ನೆನೆಯೋಕೆ ಬಿಟ್ಟು ಒಂದು ಐದು ಗಂಟೆಗೆ ಇದನ್ನು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಬರೀ ಅಕ್ಕಿ ಮಾತ್ರ ತೆಗೆದು ನೀರೇನು ಹಾಕಬಾರ್ದು, ಅದನ್ನು ನೀಟಾಗಿ ನು ರುಬ್ಬಬೇಕು. ಇವಾಗ ನೀವು ಹೇಗೆ ದೋಸೆ ಹಿಟ್ಟಿಗೆ ರುಬ್ಕೊತೀರೋ ಅದಕ್ಕಿಂತ ನೈಸಾಗಿ ರುಬ್ಕೊಬೇಕು. ನೈಸಾಗಿ ರುಬ್ಕೊಂಡಾದಮೇಲೆ ರುಬ್ಕೊಂಡಾದಮೇಲೆ ಒಂದು ಸೋಸರಲ್ಲಿ ಸೋಸ್ಕೊಳ್ಳಿ, ಇಲ್ಲ ಬಟ್ಟೆಲಾದ್ರು ಹಿಂಡ್ಕೊಳ್ಳಿ. ಬಟ್ಟೆಲಿ ಹಿಂಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಆ ತರಿ ತರಿ ಇದೆಯಲ್ಲ, ಅದು ಸಿಗಬಾರ್ದು ನಮ್ಮ ಫೇಸಿಗೆ ಅಪ್ಲೈ ಮಾಡೋಕ್ಕೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಸೋಸ್ಕೋಬೇಕು. ಒಂದು ಅರ್ಧ ಬಟ್ಲು ಸಿಕ್ಕಿದ್ರೆ ಸಾಕು. ಮಿನಿಮಮ್ ಅಂದ್ರೂ ಒಂದು, ನಾನು ನಿಮಗೆ ಹಾಲಿಂದು ಲೋಟ ಸೋ ತೋರಿಸಿದೆ ಅಲ್ವಾ, ಸೊ ಅದ್ರ ಫುಲ್ ಸಿಕ್ಕಿದ್ರೆ ಸಾಕು, ಫುಲ್ ಬಾಡಿಗಾಗುತ್ತೆ. ಏಕೆಂದರೆ ಅದಕ್ಕೆ ನಾವು ಇನ್ನೂ ಏನೇನೋ ಆ್ಯಡ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ಒಂದು ಅರ್ಧ ಬಟ್ಲು ಸಿಕ್ಕಿದ್ರೆ ಆರಾಮಾಗಿ ನಿಮ್ಮ ಫುಲ್ ಬಾಡಿಗೆ ಅಪ್ಲೈ ಮಾಡ್ಕೋಬೋದು. ಈ ಥರ ನೀಟಾಗಿ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಳೆದು ಅದರಲ್ಲಿ ನೀಟಾಗಿ ಹಿಂಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಸೋಸ್ಕೊಳ್ಳಿ. ಇದು ಸೋಸ್ಕೊಂಡಾದಮೇಲೆ ಇವಾಗ ನಾವು ಆಲೂಗೆಡ್ಡೆನ ತುರ್ಕೊಳ್ಳೋಣ. ಅದನ್ನು ನೀಟಾಗಿ ತೊಳಿಬೇಕು. ಆಲೂಗೆಡ್ಡೆನ ತೊಳೆದ್ಬಿಟ್ಟು ಈ ಥರ ನೀಟಾಗಿ ತುರ್ಕೊಬೇಕು. ತುರ್ಕೊಂಡಾದಮೇಲೆ ಇದನ್ನು ಹಿಂಡಬೇಕು. ಈ ಥರ ಬರೀ ರಸ ಮಾತ್ರ ತೆಕ್ಕೊಬೇಕು ನೀಟಾಗಿ. ನೀವು ಆಲೂಗೆಡ್ಡೆನ ಪೀಸ್ ಪೀಸ್ ಮಾಡಿ ಡ್ರೈ ಆಗಿ ಪೇಸ್ಟ್ ಮಾಡಿಬಿಟ್ಟು ನೀವು ಗ್ರೈಂಡಲ್ಲಿ ಹಾಗೆ ಕೂಡ ಮಾಡ್ಕೊಬೋದು, ಇಲ್ಲಾಂದರೆ ಹೀಗಾದರೂ ಮಾಡ್ಕೊಬೋದು. ಇದನ್ನು ನೀವು ತೆಗೆದಿಟ್ಕೊಬೇಕು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನ್ ಸ್ಟಿಕ್ಕಿ ಪಾತ್ರೆ ಇಡಬೇಕು. ಏಕೆಂದರೆ ನಾವಿದನ್ನು ಅಂದರೆ ಒಲೆಯಿಂದ ಮಾಡ್ಕೊಬೇಕು. ಈ ಕಡೆ ಇಟ್ಟಿದ್ದೀನಲ್ಲ ಅದು ಸ್ಟಿಕ್ ಪಾತ್ರೆ, ಸೊ ಅದ್ರಲ್ಲಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಏಕೆಂದರೆ ಅದರಲ್ಲಿ ತಳ ಹಿಡಿಯುತ್ತೆ. ಸೊ ಹಾಗಾಗಿ ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ನೀವು ಮರದ್ದು ಆ ಥರ ಸೌಟು ಏನಾದ್ರು ಇದ್ದರೆ ಯೂಸ್ ಮಾಡ್ಕೊಳ್ಳಿ. ನಾನು ಹಾಲನ್ನ ಹಾಕಿದೆ, ಅದನ್ನು ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ನಾವು ಹಾಲನ್ನ ಹಾಕ್ಕೊಬೇಕು. ಆಮೇಲೆ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು, ಕಾಯಿಸೋದಾದರೂ ಹಾಕ್ ಹಾಕ್ಬೋದು, ತಣ್ಣ ತಣ್ಣಗಿರೋ ಹಾಲು ಕೂಡ ಹಾಕ್ಕೊಬೋದು. ಎರಡೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದರ ಗಟ್ಟಿ ಜೆಲ್ಲಿ ಪೇಸ್ಟ್ ಥರ ಆಗಬೇಕು. ಅದಾದಮೇಲೆ ಕಾರ್ನ್ಫ್ಲೋರ್, ನಾನು ಹಾಲು ತೊಗೊಂಡಿದ್ನಲ್ಲ ಅದೇ ಲೋಟಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಹಾಗಾಗಿ ಆ ಕಲರ್ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಕಾರ್ನ್ಫ್ಲೋರ್ನ ಗಂಟು ಬರಬಾರ್ದು ಆ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು, ಏನು ಹಾಲು ಮತ್ತು ಅಕ್ಕಿ ಹಾಲು ಹಾಕಿದ್ರಿ ಅದಕ್ಕೆ ಕಾರ್ನ್ಫ್ಲೋರ್ನ ಹಾಕಿಬಿಟ್ಟು, ಇದು ಕಾರ್ನ್ಫ್ಲೋರು ಟೂ ಸ್ಪೂನ್ ಅಷ್ಟೇ, ಹಾಲು ಒಂದು ಲೋಟ ಅಷ್ಟು ಇಲ್ಲ ಅರ್ಧ ಲೋಟ ಅಷ್ಟು, ಅದು ಮತ್ತೆ ಹೀ ಇದು ಗಟ್ಟಿ ಆಗುತ್ತೆ. ಅಕ್ಕಿ ಅರ್ಧ ಬೌಲಷ್ಟು, ನನ್ನ ಸ್ವಲ್ಪ ಗಟ್ಟಿ ಆಯಿತು. ಸೊ ಹಾಗಾಗಿ ಕಾಯಿಸಿರೋ ಹಾಲನ್ನೇ ಹಾಕ್ಕೊತಾ ಇದ್ದೀನಿ. ಕಾಯಿಸಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಕಾಯಿಸದೆ ಇಲ್ಲದೆ ಇರೋ ಕೂಡ ಹಾಕ್ಕೋಬೋದು. ನೀವು ಕೇಳ್ಬೋದು ಮನೆ ಹಾಲೇ ಬೇಕಾ ಇಲ್ವಾ ಟೌನಲ್ಲಿರೋ ತರ್ಬೋದಾ ಅಂತೇಳ್ಬಿಟ್ಟು. ಎರಡು ಕೂಡ ಯಾವುದು ಕೂಡ ನಿಮ್ಮಲ್ಲಿ ಸಿಗುತ್ತೋ ಆ ಎರಡರಲ್ಲಿ ಯಾವ್ದಾದ್ರು ಯೂಸ್ ಮಾಡ್ಬೋದು. ಇವಾಗ ನಾನು ಆಲೂಗೆಡ್ಡೆನ ಹಿಂಡ್ಕೊಂಡಿದ್ದೆ, ಆ ನೀರನ್ನ ತೆಕ್ಕೊಂಡ್ರೆ ಕೆಳಗಡೆ ಒಂಥರ ಕ್ರೀಮಿ ಥರ ನಿಂತಿರುತ್ತೆ, ಅದನ್ನು ಮಾತ್ರ ನಾವು ತೆಕ್ಕೋಬೇಕು, ನೀರನ್ನ ಚೆಲ್ಲಬೇಕು. ಆ ಕ್ರೀಮಿನ ಹಾಕ್ಕೊಳ್ಳಿ. ಒಂದು ಆಲೂಗೆಡ್ಡೆ ಸಾಕು ಆರಾಮಾಗಿ ನಮಗೆ. ಒಂದು ಅರ್ಧ ಸ್ಪೂನು ಕ್ರೀಮಿ ಸಿಕ್ಕಿದ್ರೆ ಸಾಕು ನಮ್ಮ ಫೇಸು ಕೈ ಕಾಲಿಗೆಲ್ಲ. ಸೊ ಅದನ್ನು ಕೂಡ ಹಾಕ್ಬಿಟ್ಟು ನೀಟಾಗಿ ಈ ಥರ ಪೇಸ್ಟ್ ಈ ಥರ ಮಾಡ್ಕೋಬೇಕು. ಆಮೇಲೆ ಒಂದು ತ್ರೀಯಿಂದ ಫೋರ್ ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ನಿಮ್ಮದು ತೆಳು ಮೊಸರು ಇತ್ತು ಅಂದರೆ ಒಂದು ಮ ಬಟ್ಟೆಗೆ ಮೊಸರನ್ನ ಹಾಕ್ಬಿಟ್ಟು ನೀಟಾಗಿ ಹಿಂಡಿ ಆ ಗಟ್ಟಿ ಮೊಸರು ಮಾತ್ರ ಹಾಕ್ಕೊಳ್ಳಿ. ಗಟ್ಟಿ ಮೊಸರು ಇತ್ತು ಅಂದರೆ ಹಾಗೆ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಏನೇನು ಹಾಕಿದ್ದೀನಿ ಅಂದರೆ ಅಕ್ಕಿ ಹಾಲು, ಹಾಲು ಮತ್ತು ಆಮೇಲೆ ಆಲೂಗೆಡ್ಡೆದು ಕ್ರೀಮಿ, ಆಮೇಲೆ ಕಾರ್ನ್ಫ್ಲೋರು, ಆಮೇಲೆ ಮೊಸರು ಹಾಕಿದ್ದೀನಿ. ಇಷ್ಟು ಐದು ಪದಾರ್ಥನ ಹಾಕಿಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಇದು ಆಲ್ರೆಡಿ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡಿಬಿಟ್ಟು ಬೆಚ್ಚಗಿರೋ ಬೆಚ್ಚ ಬೆಚ್ಚಗಿರುತ್ತೆ ಆವಾಗ ಅಪ್ಲೈ ಮಾಡಬೇಕು. ನಾನು ಆಲ್ರೆಡಿ ಹೇರ್ ಪ್ಯಾಕ್ ಹಾಕಿದ್ದೀನಿ. ನನಗೆ ಬೆಸ್ಟ್ ಹೇರ್ ಪ್ಯಾಕ್ ಅಂದರೆ ಇದೇ. ತುಂಬ ಲೆಂತಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ರಿಸಲ್ಟ್ ಕೊಟ್ಟಿದೆ ಈ ಹೇರ್ ಪ್ಯಾಕು. ಇದರ ಲಿಂಕ್ ಬೇಕು ಅಂದರೆ ನಾನು ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇದನ್ನು ಫೇಸ್ದು ಮತ್ತು ಕೈ ಕಾಲು ಎಲ್ಲೆಲ್ಲಿಗೆ ಅಪ್ಲೈ ಮಾಡ್ತೀರ ಅದನ್ನು ನೀಟಾಗಿ ಒಂದು ಸಲ ವಾಶ್ ಮಾಡಿಬಿಟ್ಟು ಫುಲ್ ಡ್ರೈ ಆದಮೇಲೆ ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡಿ ಸ್ಕ್ರಬ್ ಟೈಪಲ್ಲಿ ಅಪ್ಲೈ ಮಾಡ್ತಾ ಬರಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿರುತ್ತೆ. ತುಂಬ ಚೆನ್ನಾಗಿ ಟ್ಯಾನ್ ಒಂದೇ ವಾಶಿಗೆ ರಿಮೂವ್ ಆಯಿತು. ನಾನು ಹಾಕಿರೋ ಇಷ್ಟು ಇದರಲ್ಲಿ ನನಗಿದು ಬೆಸ್ಟ್ ಅನಿಸಿದ್ದು, ತುಂಬ ಚೆನ್ನಾಗಿದೆ. ಅಂದರೆ ಇವಾಗ ಫಂಕ್ಷನ್ ಆಗಲಿ ಮದುವೆ ಆಗಲಿ ಹೊರಗಡೆ ಏನಾದ್ರು ಹೋಗ್ತೀನಿ ಅನ್ನೋ ಟೈಮಲ್ಲಿ ತುಂಬ ಜನ ಪಾರ್ಲರಿಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಕ್ಲೀನಪ್ ಅಂತೆ, ಡಿ ಟ್ಯಾನ್ ಅಂತೆ, ಅದು ಇದು ಮಾಡಿಸ್ತಾ ಇರ್ತೀರ. ಸೊ ಅದ್ರ ಬದಲು ಮನೇಲೇ ಸಿಗುವಂಥದ್ದು ಒಂದು ಐವತ್ತು ರೂಪಾಯಿನೂ ಖರ್ಚಾಗಲ್ಲ. ಸೊ ಅಷ್ಟರ ಒಳಗೆ ನಿಮ್ಮದು ಬಾಡಿ ಫುಲ್ ವೈಟ್ ಮಾಡ್ಕೊಬೋದು. ಅಲ್ಲಾದರೆ ಫೇಸಿಗೆ ಒನ್ ತೌಸಂಡು, ಕೈ ಕಾಲಿಗೆ ಒನ್ ತೌಸಂಡ್ ಆ ಥರ ಬೀಳುತ್ತೆ. ಇವಾಗಂತೂ ಜಾಸ್ತಿ ಕಾಸ್ಟ್ಲಿ ಆಗಿಬಿಟ್ಟಿದೆ. ಮಿನಿಮಮ್ ಅಂದರೂ ನಾನು ಮಾಡಿಸ್ತೀನಿ ಬಾಡಿ, ಕೈ, ಕಾಲು, ಮುಖ ಅಂತೆಲ್ಲ ಆದರೆ ಮಿನಿಮಮ್ ಅಂದರೆ ಒಂದು ಟೆನ್ ಕೆ ಅಂತೂ ಇಟ್ಕೊಂಡು ಹೋಗಲೇಬೇಕು. ಸೊ ಹಾಗಾಗಿ ನೀವು ಇದನ್ನು ಮನೇಲೇ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ ನ್ಯಾಚುರಲಾಗಿ. ಇದು ಫುಲ್ಲು ಅಪ್ಲೈ ಆದ ಮೇಲೆ ಫುಲ್ಲು ಡ್ರೈ ಆಗಬೇಕು, ಫುಲ್ ಗಟ್ಟಿ ಆಗಬೇಕು, ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ಒಂದು ಉಗುರು ಬೆಚ್ಚಗಿರೋದ್ರಲ್ಲಿ ನೀಟಾಗಿ ವಾಶ್ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಡಿ ಸಾಕು, ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ಏಕೆಂದರೆ ಅಕ್ಕಿ ಹಾಕಿದ್ವಲ್ಲ, ಹಾಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿಬಿಟ್ಟು. ನನಗಂತೂ ವಾವ್ ಅನ್ನಿಸ್ತು, ನಾನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು. ಈ ವಿಡಿಯೋ ಇಷ್ಟದಂತ ಅಂದ್ಕೊತೀನಿ. ಎಲ್ಲರಿಗೂ ಕೂಡ ಲೈಕ್, ಕಮೆಂಟ್, ಶೇರ್ ತುಂಬ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ thank you, take care, bye, love you all.